ಪಿ, ಮಧುಮೇಹ, ಕೆಟ್ಟ ಕೊಬ್ಬು, ಚರ್ಮವ್ಯಾಧಿ ಗುಣವಾಗುತ್ತದೆ. ಎಲ್ಲದಕ್ಕೂ ಮೇಲಾಗಿ ಲಿವರ್ನಲ್ಲಿರುವ ಕಲ್ಮಶವನ್ನು ಹೊರಹಾಕಿ ಆರೋಗ್ಯ ವೃದ್ಧಿಸುತ್ತದೆ. ಆತ್ಮರಕ್ಷಾಮೃತಂ ಎಂಬ ಪುಸ್ತಕದಲ್ಲಿ ಇದರ ಸೇವನೆಯಿಂದ ಸಕ್ಕರೆ ಕಾಯಿಲೆ ಹತೋಟಿಗೆ ಬರುತ್ತದೆಂದು ಕೇಳಿದ್ದೆ. ಸಿದ್ಧ ವೈದ್ಯಕೀಯದಲ್ಲಿ ಇದರ ಮಹತ್ವ ದೊಡ್ಡದು. ಎಲ್ಲ ವಿಧವಾದ ಚರ್ಮವ್ಯಾಧಿಗೂ ಆವಾರೆ ಕಷಾಯ ಉತ್ತಮ. ಆವಾರೆ ಹೂಗಳ ಹೂ ಎಲೆಗಳನ್ನು ಪುಡಿ ಮಾಡಿ ಕಡಲೆ ಹಿಟ್ಟಿನೊಂದಿಗೆ ಚರ್ಮದ ಮೇಲೆ ಲೇಪಿಸಿ ತೊಳೆಯುವುದರಿಂದ ನವೆ, ತುರಿಕೆ, ಕಜ್ಜಿ, ಫಂಗಸ್ ಕ್ರಮೇಣ ನಿವಾರಣೆಯಾಗುತ್ತದೆ. ತಲೆಗೆ ಹಚ್ಚುವುದರಿಂದ ಹೊಟ್ಟು, ಹೇನು, ತುರಿಕೆ ಕಡಿಮೆಯಾಗಿ ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಮನೆಗಳಲ್ಲಿ ಇರಲೇಬೇಕಾದ ಗಿಡಗಳಲ್ಲಿ ಇದೂ ಸಹ ಮುಖ್ಯವಾದದ್ದು. ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.